ಕೂಡಿರಿ ನೀವು ಇಲ್ಲಿ ಶಾಂತ. ಆಡಿ ಹೇಳುವೇನೋ ಧರ್ಮರ ಕವಿತ. ಗದ್ದಲ ಮಾಡಿ ಎದ್ದ ಹೋಗಬ್ಯಾಡ್ರಿ, ಆಗುದಿಲ್ಲ ಅರ್ಥ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರೋ ಉಳಸಿತ ಅಮ್ಮ ಗುರುತ.
ಸಭಾ ಕೋಡಿರೆ ಕೇಳ್ರೆ ನೀವು ಶಾಂತ, ಹಾಡಿ ಹೇಳುವೇನು ಧರ್ಮರ ಕವಿತ. ಗದ್ದಲ ಮಾಡಿ ಎತ್ತ ಹೋಗಬ್ಯಾಡ್ರಿ, ಆಗುವುದೆಲ್ಲ ಅರ್ಥ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರ ಉಳಸಿದ ಮಗುರತ.
ಸಭಾ ಕೂಡಿರಿ ನೀವು ಇಲ್ಲಿ ಶಾಂತ, ಆಡಿ ಹೇಳುವೆ ಧರ್ಮರ ಕವಿತ. ಗದ್ದಲ ಮಾಡಿ ಎದ್ದ ಹೋಗಬ್ಯಾಡ್ರಿ, ಆಗುವುದಿಲ್ಲ ಅರ್ಥ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರೋ ಉಳಸಿತ ತಮ್ಮ ಗುರುತ.
ಸಭಾ ಕೂಡಿರಿ ಕೇಳ್ರಿ ನೀವು ಶಾಂತ, ಹಾಡಿ ಹೇಳುವೆನು ಧರ್ಮರ ಕವಿತ. ಗದ್ದಲ ಮಾಡಿ ಎತ್ತ ಹೋಗಬ್ಯಾಡ್ರಿ, ಆಗೋದೆಲ್ಲ ಅರ್ಥ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರ, ಉಳಸಿ ತಮ್ಮ ಗುರುತ.
ಕೈಲಾಸದಾಗ ಎದ್ದ ಭಗವಂತ ಆತನ ಸೇವಕ ಅಮ್ಮಗೆ ನಿಂತ. ಮಗನ ಭಕ್ತಿ ದೇವಿ ನೋಡ್ಬೇಕಂತ ಆಕೆ ನಿಂತಳ ಶರತ. ತಾಯಿ ಮಾತಿಗೆ ಅಲ್ಲಿ ಅಮ್ಮಗ ಸಿದ್ಧ ನಿಂತ ನನಗ ಉತ್ತ.
ಸಭಾ ಕೂಡಿರಿ ಕೇಳ್ರಿ ನೀವು ಶಾಂತ, ಹಾಡಿ ಹೇಳುವೆನ ಧರ್ಮರ ಕವಿತ. ಗದ್ದಲ ಮಾಡಿ ಎತ್ತ ಹೋಗಬ್ಯಾಡ, ಆಗೋದಿಲ್ಲ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರ, ಉಳಸಿ ತಮ್ಮ ಗುರುತ.
ಕೈಲಾಸದಾಗ ಎದ್ದ ಭಗವಂತ ಆತನ ಸೇವಕ ಅಮ್ಮಗೆ ನಿಂತ. ಮಗನ ಭಕ್ತಿ ದೇವಿ ನೋಡ್ಬೇಕಂತ ಆಕೆ ನಿಂತಳ ಶರತ. ತಾಯಿ ಮಾತಿಗೆ ಅಲ್ಲಿ ಅಮ್ಮಗ ಸಿದ್ಧ ನಿಂತ ನನಗ ಒತ್ತ.
ಸಭಾ ಕೊಡರೆ ನೀವು ಕೇಳರಿ ಶಾಂತ, ಹಾಡಿ ಹೇಳುವರ ಧರ್ಮರ ಕವಿತ. ಗದ್ದಲ ಮಾಡಿ ಎತ್ತ ಹೋಗಬ್ಯಾಡ, ಆಗೋದಿಲ್ಲ ಅರ್ಥ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರ, ಉಳಸಿ ತಮ್ಮ ಗುರುತ.
ಪರಿ ಪರಿ ಕಾಡ್ಯಾಳ ತಾಯಿ ಪಾರ್ವತ.
ಹಡ ಹಡ ಹಡ. ಪರ್ಸು, ನೀ ರಾಗ ಮಾಡೋದು ಹೆಂಗಾಗತ್ ಗೊತ್ತನ?
ಏನಾಯ್ತವ? ಹೆಂಗಾಗ್ಯದ್ರಿ?
ಕರಜಿಗೆ ಎಲ್ಲ ಪಕ್ಕ ರಾಗ ಮಾಡ್ದಂಗ ಆಕ್ಕದ.
ತೋ ತೋ ತೋ.
ಮುಂದೆ ಕೇಳು. ಪರೆ ಪರೆ ಕಾಡ್ಯಾಳ ತಾಯಿ ಪಾರ್ವತ, ಪರೆ ಪರೆ ಕಾಡ್ಯಾಳ ತಾಯಿ ಪಾರ್ವತ, ನಾಗರ ಹಾವಿನ ಮಾಡ್ಕೊಂಡ ಬೆತ್ತ. ಆವ ಚೇಳಗಳಿಗೆ ಉಂಗುರ ಮಾಡಿ ಹಾಕಿಕೊಂಡನ ಬೇಗತ್ತ. ಹೂವ ಸೀತಳ ತಂದು ಗುರುವಿನ ಸೇವಾ ಮಾಡ್ಯಾನ ಐದು ಹೊತ್ತ.
ಸಭಾ ಕೊಡರೆ ನೀವು ಕೇಳರಿ ಶಾಂತ, ಹಾಡಿ ಹೇಳುವೆನ ಧರ್ಮರ ಕವಿತ. ಗದ್ದಲ ಮಾಡಿ ಎದ್ದ ಹೋಗಬೇಡ ಆಗೋದಿಲ್ಲ ಅರ್ಥ. ಸತ್ತ ಧರ್ಮರ ಪವಾಡ ಮಾಡಿ ಹೋಗ್ಯಾರ ಉಳಸಿದ್ದಮ್ಮ ಗುರುತ.
ಪರೆ ಪರೆ ಕಾಡ್ಯಾಳ ತಾಯಿ ಪಾರ್ವತ, ಪರೆ ಪರೆ ಕಾಡ್ಯಾಳ ತಾಯಿ ಪಾರ್ವತ, ನಾಗರ ಹಾವಿನ ಮಾಡ್ಕೊಂಡ ಬೆತ್ತ. ಆವ ಚೇಳಗಳಿಗೆ ಉಂಗುರ ಮಾಡಿ ಹಾಕಿಕೊಂಡನ ಬೀಗುತ್ತ. ಹೂವ ಸೀತಳ ತಂದು ಗುರುವಿನ ಸೇವಾ ಮಾಡ್ಯಾನ ಐದು ಹೊತ್ತ.
ಸಭಾ ಕೊಡರೆ ನೀವು ಕೇಳರಿ ಶಾಂತ, ಹಾಡಿ ಹೇಳುವೆನ ಧರ್ಮರ ಕವಿತ. ಗದ್ದಲ ಮಾಡಿ ಎದ್ದ ಹೋಗಬೇಡ ಆಗೋದಿಲ್ಲ ಅರ್ಥ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರ ಉಳಸಿದ್ದಮ್ಮ ಗುರುತ.
ಮರ್ತಕ ಅಮ್ಮಗೆ ಬರ್ಬೇಕಾಯ್ತ, ಗುರುವಿನ ಸಂಗಟ ಕರ್ಕೊಂಡು ನಿಂತ. ಕಣ್ಣೀರ ಸುರಿಸಿ ಪಾರ್ವತ ದೇವಿ ಹೆಂಗ ಮಾಡಲಂತ. ನಳದೆ ಗಾಯ ಗೌಡರ ಮಗಳಾಗಿ ಬಂದು ಹಿಡಿಯ ನನ್ನ ಗುರುತ.
ಸಭಾ ಕೊಡಿರಿ ನೀವು ಕೇಳರಿ ಶಾಂತ ಹಾಡಿ ಹೇಳುವೆನ ಧರ್ಮರ ಕವಿತ. ಗದ್ದಲ ಮಾಡಿ ಎತ್ತ ಹೋಗಬೇರಿ ಆಗೋದಿಲ್ಲ ಅರ್ಥ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರ ಉಳಚಿ ತಮ್ಮ ಗುರುತ.
ಮರತ ಕಮ್ಮಾಗಿ ಬರ್ಬೇಕಾಯ್ತ ಗುರುವಿನ ಸಂಗಟ ಕರ್ಕೊಂಡು ನಿಂತ. ಕಣ್ಣೀರ ಸುರಿಸಿ ಪಾರ್ವತ ದೇವಿ ಹೆಂಗ ಮಾಡಲಂತ. ನಳದೆ ಗಾಯ ಗೌಡರ ಮಗಳಾಗಿ ಬಂದು ಹಿಡಿಯ ನನ್ನ ಗುರುತ.
ಸಭಾ ಕೊಡಿರಿ ನೀವು ಕೇಳರಿ ಶಾಂತ ಹಾಡಿ ಹೇಳುವೆನ ಧರ್ಮರ ಕವಿತ. ಗದ್ದಲ ಮಾಡಿ ಎತ್ತ ಹೋಗಬೇರಿ ಆಗೋದಿಲ್ಲ ಅರ್ಥ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರ ಉಳಸಿ ತಮ್ಮ ಗುರುತ.
ತಂದೆ ಮಕ್ಕಳು ಆಗ್ಯಾರ ಜತ್ತ. ತಂದೆ ಮಕ್ಕಳು ಆಗ್ಯಾರ ಜತ್ತ, ಸಂಚಾರ ಮಾಡುತ್ತ ಬಂದಾರ ಸುತ್ತ. ಏ ಮರುತ್ಯ ಲೋಕದಾಗ ಒಳದಂಗ ಮುತ್ತ ಎತ್ತ ಅವರ ಗತ್ತ. ಮುಮ್ಮೆಟ್ಟಿ ಗುಡದಾಗ ಬಂದು ಅಮ್ಮಗ ಶುದ್ಧ ಆಸನ ಹಾಕಿ ಕುಂತ.
ಸಭಾ ಕೊಡಿರಿ ನೀವು ಕೇಳರಿ ಶಾಂತ ಹಾಡಿ ಹೇಳುವೆನ ಧರ್ಮರ ಕವಿತ. ಗದ್ದಲ ಮಾಡಿ ಎತ್ತ ಹೋಗಬೇರಿ ಆಗೋದಿಲ್ಲ ಅರ್ಥ.
ಹಡ ಹಡ.
ಸತ್ಯ ಧರ್ಮರ ಪವಾಡ ಮಾಡಿ ಹೋಗ್ಯಾರ ಉಳಚ ತಮ್ಮ ಗುರುತ.
ಏ ಮಾದೇವನ ಅವತಾರ ಮಾದನ ಸ್ವಂತ ಗೌರ ದೇವಿ ಬೆಳದಾಳ ನಿಂತ. ನಳದೆ ಗಾವ್ಯಾಗ ಗೌಡರ ಮಣಿಯಾಗ.
ಓ.
ಯಾರು ಬೀರಣ್ಣ?
ಏನಾಯ್ತಕ್ಕ?
ಒಂದು ಮಾತ ಹೆಂಗ್ ನೆನಪಿಗೆ ಬರ್ತದ?
ಹೆಂಗ ಬರ್ತದ ಇವ ಮಾತಾ?
ಅದಕ್ಕೆ ಸರ್ವಜ್ಞ ಮೂರ್ತಿಗಳೊಂದು ಮಾತು ಹೇಳಿದ್ರು ಬೀರು.
ಏನ್ ಹೇಳ್ತಾರೋ?
ಹೆಂಗ್ ಹೇಳ್ತಾರ?
ಹೆಂಗ್ರಿ ಅದು?
ನಾವು ಸಂಘ ಎಂಥವ್ರದ್ದು ಮಾಡಬೇಕಾಗ್ಯದ.
ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟ್ಕ ಆಡೋರ್ದು.
ಒಂದು ಮಾತು ಹೇಳ್ತಾರ.
ಏನಿವ ಅದು?
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ.
ಸವಿ ಇದಂತೆ.
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದೂರ ದುರ್ಜನರ ಸಂಘ ಬಚ್ಚಲರು ಅಜ್ಜನಂತೆ ಸರ್ವಜ್ಞ ಅಂತ ಹೇಳ್ಯಾರ ಬೀರಣ್ಣ.
ಆಹಾ. ಯಾಕೆ ಹೇಳ್ತಾರೋ ಇದೇ ಮಾತಾ?
ನಾವು ಒಳ್ಳೆಯವರ ಸಂಘ ಮಾಡಬೇಕಾಗ್ಯದ.
ಹೌದು ಹೌದು.
ಹೌದಿಲ್ಲ?
ಹೌದಾ.
ಒಳ್ಳೆಯವರ ಸಂಘ ಮಾಡಿದೇವಂದ್ರ ನಾಲ್ಕ ಒಳ್ಳೆ ಬುದ್ಧಿ ಮಾತು ಸಿಗ್ತಾವ್, ನಾಲ್ಕ ತತ್ವದ ಮಾತು ಸಿಗ್ತಾವ್, ನಾಲ್ಕ ಜ್ಞಾನದ ಮಾತು ಸಿಗ್ತಾವು.
ಏನಾಕ್ಕದ? ಹ್ಞೂ
ಸಮಾಜದಾಗ ಒಳ್ಳೆ ವ್ಯಕ್ತಿಯಾಗಿ ಬಾಳಲಕ್ಕ ಅನುಕೂಲ ಆಗುತ್ತದ.
ಅಕ್ಕದಿವ ಅಕ್ಕದ.
ಆ ಸರ್, ಕೆಟ್ಟವ್ರ ಸಂಗನ ಮಾಡಿದೀವಂದ್ರ ಅಲ್ಲಿ ಸುಖ ಅನ್ನೋದು ಸಿಗಂಗಿಲ್ಲ, ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ.
ಏನಕ್ಕದ ಅಲ್ಲಿ? ಆಹಾ,
ಅಲ್ಲಿ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿಂದಂಗಕ್ಕ ಜ್ಞಾನಿಗಳ ಮಾತು ಹೇಳ್ಯಾರ ಬೀರಣ್ಣ.
ಹೌದು ಹೌದು, ಕಲ್ಲು ತಿಂದು ಹಲ್ಲು ಮುರ್ಕೊಂಡಾಕದ್ ಹೇಳ್ತಾರೆ ಧ್ಯಾನಿಗಳ ಮಾತ.
ಇವತ್ತು ಕಲ್ಲು ತಿಂದು ಹಲ್ಲು ಮುರ್ಕೊಳ್ಳುವಂತ ವ್ಯವಹಾರ ಇಲ್ಲಿ ನಡೆದಿರಬಾರ್ದು.
ಆಹಾ, ಇಲ್ಲಿ ನೀವು ದಾರು ಕನಿಟ್ಟಲ್ಲಕತ್ತೀರೇನು ಬೈ?
ಮತ್ತೇನು ದಾರು ಏನು ಭಾಳ ಶ್ರೇಷ್ಠ ಅಂದೇನು
ಅದಕ್ಕೆ ಬಾರಿನ ಅಂಗಡಿ ಮುಂದೆ ಪಾಳೆ ಹಚ್ಚಿದ್ರಿ.
ಬೀರಣ್ಣ?
ಹ್ಞೂ, ಗಂಡು ಮಕ್ಕಳಿಗೆ ಗಂಡು ಮಕ್ಕಳು ಸುದಕ್ಕೆ ಸಿಕ್ಕಿಲ್ಲ ದಾರು ಅವಾಗ.
ನೀ ಹಂಗ ತಿಳ್ಕೊಬೇಡ.
ಹ್ಞೂ, ಹೌದಾ ಹೌದಾ ಹೌದಾ.
ಯಾಕಪ್ಪ ಅಂದ್ರ ಅದು ಮತ್ತ ಅದು ಬ್ಯಾರೆ ಅದ, ಹೌದಿಲ್ಲ? ಅದಕ್ಕೆ ಇನ್ನೇ ಸರ್ಜೋಡಿ ಕಲಾವಿದ್ರು ಹಾಡಿದ್ರೆ ಕೇಳಿದಿನಿ.
ಏ ಬಂದದಲ್ಲಿ ಪಾರು ದಾರು
ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನೋ ದಾರು ಎಟ್ಟಿರ ಕೊಡ ಚೂರು
ಇಟ್ಟೆ.
ಇಟ್ಟಿಟ್ಟೆ ಬೇಡದಾಗ್ಯದ, ಹೌದಿಲ್ಲ?
ಹೌದು ಹೌದಾ
ಒಂದು ಚೂರು ಚೂರು ಸಿಗ್ಲಾರಂತ ಹಣೆ ಬರ್ರಿ ಈಗ, ಹೌದಿಲ್ಲ?
ಆ ಹೌದಾ
ಯಾಕಂದ್ರ ಪಾರುಣ ದಾರು ಅವ್ರಿಗೆ ಅಷ್ಟು ಇಷ್ಟ ಆಗ್ಯದ. ಅದಕ್ಕೆ ಒಂದು ಚೂರು ಸಪಕ್ಕೆ ಸಿಗ್ಲಾರ್ದಂತ ಹಣೆ ಬಾರ ಅವಕುರ್ ನಡೆದವ,
ಹೌದಾ. ಈಟು ಸುದೇಶಿಗಳಾಗ್ಯದು ಗುಡ್ಡೆ ಏರ್ ಮಾಡ್ತೀವಲೆ.
ಹೌದಿಲ್ಲ?
ಹೌದು
ಅದಕ್ಕ ಒಳ್ಳೆಯವರ ಸಂಘ ಮಾಡಬೇಕಾಗ್ಯದ ಬೀರಣ್ಣ.
ಹೌದಾ ಹಾ ಹಾ
ಸರ, ಕೆಟ್ಟವ್ರ ಸಂಘ ಮಾಡಿದ್ಯಪ್ಪ ಅಂದ್ರೆ ಮಧ್ಯಾಹ್ನದಾಗ ಅಲ್ಲಿಗೆ ಹಚ್ಕೊಂಡ್ ಬಣ್ಣಿ ಗಿಡದ ಬಡ್ಡ್ಯಾಗ ಕುಂದ್ರುಟ್ ಪಾಳೆ ಬರ್ತದ.
ಹೌದಾ. ಮಧ್ಯಾಹ್ನದಾಗ ಒಂದು ಬನ್ನಿ ಹಿಡಿದು ಬಟ್ಟೆಗಿಟ್ಟು ಬರ್ತಾರ. 3 ದಿನ ಆಗಿಂದ ಪೋಟು ಗೂಟಕ್ಕೆ ಬಡದು ಕಾಮಗ್ ಹೋಳಿಗೆ ಮಾಡ್ಕೊಂಡು ಹೊಡೆದು ಸಮ್ಕೋತ ಬರ್ತಾರ.
ಜೀವನ ಇಷ್ಟ ಅದ, ಇದ್ರೊಳಗ ತಿಳ್ಕೊಂಡು ನಡಿಬೇಕಾಗ್ಯದ, ಹೌದಿಲ್ಲ?
ಇಟ್ಟಿ ಅದು. ಹೌದಾ ಹೌದಾ.
ಅದಕ್ಕ ಮುಂದ ಮತ್ತ ಹೆಂಗ ಗೌರಾದೇವಿ ನಳದೆ ಗಾಯಿ ಗೌಡರ ಮನಿ ಒಳಗ ಜನಿಸಿ ಬಂದಾಳ, ಹೆಂಗ ಶಿವ ಪಾರ್ವತಿಯರ ಲಗ್ನ ಆಗ್ಯದ ಅನ್ನೋದು ಒಂದು ಎರಡು ನುಡಿ ಒಳಗ ಸಂದ ಮುಗಿಸಿ ಆ ಮತ್ತ ಕಡೆ ಸರ್ಜೋಡಿ ಕಲಾವಿದರ ಕಡೆ ವಿಷಯದ ಕಡೆ ಹೋಗೋದದ.
ಹಾ ಹಾ ಇವರು. ಹಾ ಹೌದು ಹೌದು ಹೌದು. Okay okay.
ಮಾದೇವನ ಅವತಾರ ಮಾದನ ಸ್ವಂತ ಗೌರಾದೇವಿ ಬೆಳದಾಳ ನಿಂತ ನಳದೆ ಗಾವ್ಯಾಗ ಮದವಿ ಆಗ್ಯಾರೋ ಜನ ನೋಡ್ಯಾರ ನಿಂತ. ಕೊಟ್ಟ ಮಾತಿಗೆ ಅಲ್ಲಿ ಶಿವ ಪಾರ್ವತಿಯದು ಮದವಿ ಆಗ್ಯದ ಪರ್ತ.
ಸಭಾ ಕೊಡೋರು ಕೇಳರಿ ಜಾತ ಹಾಡೇಳುವನ ಧರ್ಮರ ಕವಿತ ಗದ್ದಲ ಮಾಡಿ ಎದ್ದ ಹೋದರೆ ಆಗೋದಿಲ್ಲ ಅರ್ಥ. ಸತ್ಯ ಧರ್ಮರ ಪವಾಡ ಮಾಡಿ ಹೋಗರು ಉಳಚ ತಮ್ಮ ಗುರುತ.
ಏ ಮಾದೇವನ ಅವತಾರ ಮಾದನ ಸ್ವಂತ ಗೌರಾದೇವಿ ಬೆಳದಾಳ ನಿಂತ ನಳದೆ ಗಾವ್ಯಾಗ ಮದವಿ ಆಗ್ಯದೋ ಜನ ನೋಡ್ಯಾರ ನಿಂತ. ಕೊಟ್ಟ ಮಾತಿಗೆ ಅಲ್ಲಿ ಶಿವ ಪಾರ್ವತಿಯದು ಮದವಿ ಆಗ್ಯದ ಪರ್ತ.
ಸಭಾ ಕೊಡೋರು ನೀವು ಕೇಳರಿ ಜಾಂತ ಹಾಡಿ ಹೇಳುವನ ಧರ್ಮರ ಕವಿತ ಗದ್ದಲ ಮಾಡಿ ಎದ್ದ ಹೋದರೆ
ಆಗೋದಿಲ್ಲ ಅರ್ಥ.
ಸತ್ಯ ಧರ್ಮರ ಪವಾಡ ಮಾಡಿ ಹೋಗರ ಉಳಚು ತಮ್ಮ ಗುರುತ.
ಏ ಹಡಲಗೇರಿ ಜಾಗದಾಗ ಜಾಹೀರಾತ, ನಡು ಊರಾಗ
ನೆನದನ ಕರುತ.
10 ಹುಡುಗರು ಒಂದೇ ಜತ್ತ, ಮುರಿದಾಗ ತಾಳಗತ್ತ. ಹಡಲಗೇರಿ ಶಾಂತನ ಕವಿತಾ ಕೂಡಿದ ಜನಕ ಕುಡ್ದಂಗ ಅಮೃತ.
ಸಭಾ ಕೊಡಿರಿ ನೀವು.